ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ಎಡವಟ್ಟನ್ನ ಮಾಡಿಕೊಂಡ ಅರ್ನಬ್ ಗೋಸ್ವಾಮಿ. Congress ಅನ್ನ ಟೀಕೆ ಮಾಡೋ ಭರದಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇರೋ ಅರ್ನಬ್.
What kind of business does your party have in Turkey? Did you know, viewers, the Congress party has a registered office in Turkey?
ನಮಸ್ಕಾರ. TRP ಹಿಂದೆ ಬಿದ್ದಿರೋ ಹಾಗೇನೆ Congress ನ ಟೀಕೆ ಮಾಡೋ ಹಿಂದೆ ಬಿದ್ದಿರೋ ಗೋಧಿ ಮಾಧ್ಯಮಗಳು ಸತ್ಯದ ಬದಲಿಗೆ ಸುಳ್ಳು ಸುದ್ದಿಯನ್ನ ಪ್ರಚಾರ ಮಾಡೋದ್ರಲ್ಲಿ ಮುಂದೆ ಇದ್ದಾವೆ. ಇನ್ನು ಸದಾ ಕಿರ್ಚಾಟ ಅರ್ಚಾಟದಲ್ಲೇನೆ ಸುದ್ದಿಯನ್ನ ಹೇಳಿ ಮುಗಿಸೋ ಅರ್ನಬ್ ಗೋಸ್ವಾಮಿ ಅವರಂತೂ ಕೂಡ Congress ಅನ್ನ ಟೀಕೆ ಮಾಡೋ ಭರದಲ್ಲಿ ಸುಳ್ಳು ಸುದ್ದಿಯನ್ನು ಸಹ ಪ್ರಚಾರ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ ಟಿವಿಯ ಮುಖ್ಯಸ್ಥ ಮತ್ತು ಸಂಪಾದಕರಾಗಿರೋ ಅರ್ನಬ್ ಗೋಸ್ವಾಮಿ ಅವರು ಟರ್ಕಿ ದೇಶದ ಇಸ್ತಾನ್ಬುಲ್ನಲ್ಲಿ Congress ಕಚೇರಿ ಯಾಕಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅರ್ನಬ್ ಅವರು ಪ್ರಶ್ನೆ ಮಾಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಇವರೇ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಿ ಟರ್ಕಿಯಲ್ಲಿ ಇಲ್ಲದೇ ಇರೋ Congress ಆಫೀಸನ್ನ ಇವರೇ ಹುಟ್ಟುಹಾಕಿ ಈ ರೀತಿ ಪ್ರಶ್ನೆ ಕೇಳೋದು ನಿಜಕ್ಕೂ ಇದು ಪತ್ರಿಕಾ ಧರ್ಮನ? ಜನರಿಗೆ ಸತ್ಯವನ್ನ ತಿಳಿಸೋ ವೃತ್ತಿಯಲ್ಲಿ ಇರೋ ಅರ್ನಬ್ ಗೋಸ್ವಾಮಿ ಅವರು Congress ಅನ್ನ ಟೀಕೆ ಮಾಡೋ ಭರದಲ್ಲಿ Congress ಬಗ್ಗೆ ಜನರಿಗೆ ಸುಳ್ಳು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅರ್ನಬ್ ಗೋಸ್ವಾಮಿ ಅವರು ಹರಡಿರೋ ಸುಳ್ಳು ಸುದ್ದಿ ಯಾವುದು? ವಿಡಿಯೋ ಇಲ್ಲಿದೆ ನೋಡಿ.
I want to ask you something. What kind of business does your party have in Turkey? Did you know, viewers, the Congress party has a registered office in Turkey? That in 2019, Rahul Gandhi said that we must open a big office in Turkey, where a man called Muhammad Yusuf Khan was appointed to lead the extensive operations of the Congress party in Istanbul.
ನೋಡಿದ್ರಲ್ಲ, ಟರ್ಕಿ ದೇಶದ ಇಸ್ತಾನ್ಬುಲ್ನಲ್ಲಿ Congress ಪಕ್ಷದ ಕಚೇರಿ ಯಾಕಿದೆ? ಹೀಗೆ ಅರ್ನಬ್ ಗೋಸ್ವಾಮಿ ಅವರು ಪ್ರಶ್ನೆ ಮಾಡ್ತಾರೆ. ಮುಂದುವರೆದು ಮಾತನಾಡಿ, ಟರ್ಕಿಯಲ್ಲಿ Congress ಪಕ್ಷದ ನೋಂದಾಯಿತ ಕಚೇರಿ ಇದೆ. ವೀಕ್ಷಕರೇ, ನಿಮಗೆ ಗೊತ್ತಾ, ಟರ್ಕಿಯಲ್ಲಿ Congress ರಿಜಿಸ್ಟರ್ ಆಫೀಸನ್ನ ಟರ್ಕಿಯಲ್ಲಿ ಹೊಂದಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಮೊಹಮ್ಮದ್ ಯೂಸುಫ್ ಖಾನ್ ಅನ್ನೋರು ಈ ಕಚೇರಿಯ ಮ್ಯಾನೇಜ್ಮೆಂಟ್ ಅನ್ನ ನೋಡ್ಕೊಳ್ಳೋದಕ್ಕೆ ನೇಮಕ ಆಗಿದ್ದಾರೆ ಅಂತ ಹೇಳ್ತಾರೆ. ಸದ್ಯ ಅರ್ನಬ್ ಗೋಸ್ವಾಮಿ ಅವರ ಈ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಟೀಕೆ ಮತ್ತು ಟ್ರೋಲಿಂಗ್ಗೆ ಕಾರಣ ಆಗಿದೆ. ಈ ಟ್ರೋಲಿಂಗ್ ಆಗೋದಕ್ಕೂ ಕೂಡ ಕಾರಣ ಏನಂದ್ರೆ, ಟರ್ಕಿಯಲ್ಲಿರೋದು Congress ಆಫೀಸ್ ಅಲ್ಲ, ಅದು ಒಂದು ಸಭಾಂಗಣ. ಹೌದು, ಜನರಿಗೆ ಸತ್ಯವನ್ನ ತಿಳಿಸಬೇಕಾದ ಮಾಧ್ಯಮಗಳು ತಮ್ಮ ಪತ್ರಿಕಾ ವೃತ್ತಿಯನ್ನ ಮರೆತು ಜನರಿಗೆ ಸುಳ್ಳು ಸುದ್ದಿಯನ್ನ ತಿಳಿಸೋ ಕೆಲಸವನ್ನ ಮಾಡ್ತಾ ಇದ್ದಾವೆ. ಯಾವುದೇ ಸುದ್ದಿ ಬಂದರೂ ಕೂಡ ಅದರ ಸತ್ಯಾಸತ್ಯತೆಯನ್ನ ನೋಡಬೇಕಾದವರು ಸುಳ್ಳು ಸುದ್ದಿಯನ್ನೇ ಕಿರ್ಚ್ಕೊಂಡು ಅರ್ಚ್ಕೊಂಡು ಜನರ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾವೆ. ಇನ್ನು BJP ಯ ನಾಯಕ ಅಮಿತ್ ಮಾಳ್ವಿಯ ಟ್ವೀಟ್ ಮಾಡಿ Congress ಅನ್ನ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಗೊತ್ತಾ, Congress ಪಾರ್ಟಿ ತನ್ನ ಕಚೇರಿಯನ್ನ ಟರ್ಕಿಯಲ್ಲಿ ಹೊಂದಿದೆ, ಇದು ಕೂಡ ರಿಜಿಸ್ಟರ್ ಆಗಿದೆ. Rahul Gandhi ಈ ಬಗ್ಗೆ ವಿವರಣೆಯನ್ನ ನೀಡಬಹುದಾ? ಟರ್ಕಿಯಲ್ಲಿ ಕಚೇರಿಯನ್ನ ಹೊಂದೋ ಅವಶ್ಯಕತೆ ಏನಿತ್ತು ಅಂತ ಕೇಳಿದ್ದಾರೆ. ಈ ಬಗ್ಗೆ ಭಾರತ ತಿಳಿದುಕೊಳ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಶತ್ರುವಿನ ಮಿತ್ರ ಶತ್ರುನೇ ಅಂತ ಹೇಳಿದ್ದಾರೆ. ಸದಾ ಸುಳ್ಳು ಸುದ್ದಿಯನ್ನೇ ಹಬ್ಬಿಸೋ BJP IT ಸೆಲ್ನ ಹೆಡ್ ಆಗಿರೋ ಇವರಿಗೆ ಇದೇನು ಹೊಸದಲ್ಲ. ಹಾಗಿದ್ರೆ ಸತ್ಯ ಏನು? ನಿಜಕ್ಕೂ Congress ತನ್ನ ಕಚೇರಿಯನ್ನ ಟರ್ಕಿಯಲ್ಲಿ ಹೊಂದಿದೆಯಾ? ಇಲ್ಲ, ಟರ್ಕಿಯಲ್ಲಿ Congress ಪಕ್ಷ ತನ್ನ ಯಾವುದೇ ಕಚೇರಿಯನ್ನ ಹೊಂದಿಲ್ಲ. ಅರ್ನಬ್ ಗೋಸ್ವಾಮಿ ಹೇಳ್ತಾ ಇರೋ ಇಸ್ತಾನ್ಬುಲ್ Congress ಕೇಂದ್ರ ವಾಸ್ತವವಾಗಿ ಟರ್ಕಿಯಲ್ಲಿರೋ ಒಂದು ಸಭಾ ಕೇಂದ್ರ. ಈ ಸಭಾ ಕೇಂದ್ರಕ್ಕೂ ಭಾರತದ Congress ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಕ್ಚುಲಿ Congress ಅನ್ನೋ ಪದದ ಅರ್ಥ ಸಮಾವೇಶ, ಸಭೆ, ಜನರನ್ನ ಒಗ್ಗೂಡಿಸೋದು. Congress ಅನ್ನೋ ಹೆಸರನ್ನ ಇಟ್ಕೊಂಡಿರೋ ಸಭಾ ಕೇಂದ್ರಗಳು ಈ ಜಗತ್ತಿನಲ್ಲಿ ತುಂಬಾ ಕಡೆನೇ ಇದ್ದಾವೆ. ಉದಾಹರಣೆಗೆ ಜರ್ಮನಿಯಲ್ಲಿ ಬೋನ್ Congress ಸೆಂಟರ್ ಅಂತ ಇದೆ. ಹಾಗೇನೆ ಅಮೆರಿಕಾದಲ್ಲಿ ಫಿಲ್ಡೆಲ್ಫಿಯಾ Congress ಹಾಲ್ ಅಂತ ಇದೆ. ಹಾಗೇನೆ ಫ್ರಾನ್ಸ್ನಲ್ಲಿ ಪ್ಯಾರಿಸ್ Congress ಸೆಂಟರ್ ಅಂತ ಇದೆ. ಜಪಾನಲ್ಲಿ ಟೋಕಿಯೋ Congress ಸೆಂಟರ್, ಬ್ರೆಜಿಲ್ನಲ್ಲಿ ಸಾವೋ ಪೌಲೋ Congress ಸೆಂಟರ್, ಹಾಗೇನೆ ಚೀನಾದಲ್ಲಿ ಬೀಜಿಂಗ್ Congress ಸೆಂಟರ್ ಇದೆ. ಇವುಗಳೆಲ್ಲವೂ ಕೂಡ Congress ಅನ್ನೋ ಪದವನ್ನ ಬಳಕೆ ಮಾಡಿದಾವೆ. Congress ಅಂದ್ರೆ ಸಭಾಂಗಣ. ಆದರೆ ಇವುಗಳಿಗೂ ಮತ್ತು ಭಾರತದ Congress ಪಕ್ಷದ ಜೊತೆಗೆ ಯಾವುದೇ ಸಂಬಂಧ ಇಲ್ಲ. ಇವುಗಳು ಸಾಮಾನ್ಯವಾಗಿ ಸಭೆಗಳು ಮತ್ತು ಸಮ್ಮೇಳನಗಳಿಗೆ ಬಳಸಲಾಗೋ ಸಭಾ ಕೇಂದ್ರಗಳಾಗಿದ್ದಾವೆ. ಆದರೆ ಈ ಗೋಧಿ ಮೀಡಿಯಾಗಳು ತಮ್ಮ ಪತ್ರಿಕಾ ವೃತ್ತಿಯನ್ನು ಮರೆತು ಸುಳ್ಳು ಹಬ್ಬಿಸೋದ್ರಲ್ಲಿ ಮುಂದೆ ಇದ್ದಾವೆ. ಇಸ್ತಾನ್ಬುಲ್ Congress ಸೆಂಟರ್ ಅನ್ನೋ ಹೆಸರಿನ ಸಭಾಂಗಣವನ್ನ Congress ಕಚೇರಿ ಅಂತ ಅರ್ನಬ್ ಗೋಸ್ವಾಮಿ ಅವರು ಜನರಿಗೆ ಸುಳ್ಳು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇಸ್ತಾನ್ಬುಲ್ Congress ಸೆಂಟರ್ ಅನ್ನೋದು ಸಭೆ ಸಮಾರಂಭಗಳನ್ನು ನಡೆಸೋ ಟರ್ಕಿ ದೇಶದ ಇಸ್ತಾನ್ಬುಲ್ನಲ್ಲಿ ಇರೋ ಒಂದು ಸಭಾಂಗಣ. ಇಸ್ತಾನ್ಬುಲ್ Congress ಸೆಂಟರ್ ಅನ್ನೋ ಸಭಾಂಗಣದ ಚಿತ್ರವನ್ನ ತೋರಿಸಿ ಅದು ಟರ್ಕಿಯಲ್ಲಿರೋ Congress ಪಕ್ಷದ ನೋಂದಾಯಿತ ಕಚೇರಿ ಅಂತ ಹೇಳಿ ಸುಳ್ಳು ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಜನರ ದಾರಿಯನ್ನ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೆ ಟ್ರೋಲ್ ಆಗ್ತಾ ಇದೆ. ಸಾಮಾನ್ಯ ಜ್ಞಾನದ ಅರಿವಿಲ್ಲದೆ ಇರೋ ಅರ್ನಬ್ ಗೋಸ್ವಾಮಿ ಮುಂದೊಂದು ದಿನ ಅಮೆರಿಕ Congress ಅನ್ನ Congress ಪಕ್ಷದ ಪ್ರಧಾನ ಕಚೇರಿ ಅಂತ ಹೇಳಿ ಸುದ್ದಿ ಮಾಡಬಹುದು ಅಂತ ನೆಟ್ಟಿಗರು ಟ್ರೋಲ್ ಮಾಡ್ತಾ ಇದ್ದಾರೆ. ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇರೋ ಇವರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕಾಗಿದೆ. Congress ನಾಯಕರು ಸಹ ಟಿವಿಯಲ್ಲಿ ಬಂದು ಕೂತು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡೋ ಬದಲು ಕಾನೂನು ಮೂಲಕ ಇವರಿಗೆ ತಕ್ಕ ಪಾಠವನ್ನ ಕಲಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.